ಇಲ್ಲಿ ಟೈರ್ ಅಂಗಡಿ ಮಾಡಿದರು ಇಲ್ಲಿ ಕೊಟ್ಟೂರಲ್ಲಿ.
ಓಕೆ ಓಕೆ
ಅಲ್ಲಿ ಮೊನ್ನೆ ಇದಾಗಿದೆ ಅಂತೇಳಿ ಅವ್ರ ಅಮ್ಮ ಅಪ್ಪ ಹಾಸ್ಪಿಟ್ಲಿಗೆ ಹೋಯ್ತೆ ಅಂತ ನಮ್ಮ ಗ್ರಾಮಸ್ಥರು ಅವರು ಚಂದ್ರಪ್ಪ, ಪ್ರಸನ್ನ ಎಲ್ಲ ಅಣ್ಣ ತಮ್ಮಗಳೆಲ್ಲ ಹೇಳಿದರು. ನಾವು ಕೂಡ ನಿನ್ನೆ ಎಲ್ಲ ಬಂದು ನೋಡಿದ್ವಿ.
ಹ್ಞೂ
ಬಂದು ನೋಡಿದಂಥ ಸಂದರ್ಭದಲ್ಲೆಲ್ಲ Police ಅದು ಇದು ಎಲ್ಲ ಕಾನೂನು ರೀತಿ ಭಾಳ ಬಿಗಿ ಬಂದೋಬಸ್ತಾಗಿ ಕಾನೂನು ಕ್ರಮಕೊಂಡಿತ್ತು.
ಹ್ಞೂ
ಅದರ ಪ್ರಕಾರವಾಗಿ ಇವತ್ತು ಎಲ್ಲ ಒಳಗಡೆ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಮೂರು ಜನನ್ನ ಒಳಗಡೆ ಊತಾಕಿದ್ದ.
ಒಂದೇ ಕುಣಿಯಲ್ಲಿ ಹೂತಾಕಿದ್ನ?
ಒಂದೇ ಗುಂಡಿಯಲ್ಲಿ ಊತಾಕಿದ್ರು.
ಹ್ಞೂ
ಮೂರು ಜನನ್ನು ಹೊರಕ್ಕೆ ಇವತ್ತು ಕಾನೂನು Police ಎಲ್ಲ ರೀತಿಯಾಗಿ ತೆಗೆದುಕೊಟ್ಟು ನಮಗೆ ಹೊರಗಡೆ ಸಹಕಾರ ಮಾಡಿದ್ದಾರೆ.
ಹ್ಞೂ ಹ್ಞೂ ಅಲ್ಲ ಸರ್, ಫಸ್ಟ್ ಯಾರ್ದಿತ್ತು ಬಾಡಿ ಏನು?
ಹೆಂಗೆ ಹೆಂಗೆ
ಫಸ್ಟು ಮಗಳದಿತ್ತು,
ಹ್ಞೂ
ಕೆಳಗ
ಕೆಳಗಡೆ ಮ ಕೆಳಗಡೆ ಹುಡುಗಿದು, ಮೇಲೆ ಅಪ್ಪಾಜಿ, ಸೆಂಟ್ರಿನಲ್ಲಿ ತಾಯಿ.
ಹ್ಞೂ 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 ಹ್ಞೂ
ಈ ಮೂರು ಜನ
ಹೆಂಗೆ ಕತ್ತು ಕೂದಿದ್ರೆ ಏನು ಮಾಡಿದ್ರೆ?
ಕತ್ತು ಕೊಯ್ದಾನೆ ಸರ್ ಸ್ಥಳದಲ್ಲಿ.
ಹ್ಞೂ
ಮೂವರು ಒಂದೇ ಸಲ ಮಾಡಿದಾನ?
ಹಾಂ, ಮೂವರನ್ನು ಒಂದೇ ಸಲ ಮಾಡಿದ್ದಾನೆ ಸರ್.
ಹ್ಞೂ
ಮೂರ್ದು ಕತ್ತು ಕೂದಿದ್ದಾನ?
ಹಾಂ, ಮೂವರನ್ನು ಕತ್ತು ಕೊಯ್ದಾನೆ.
ಫಸ್ಟ್ ತಾಯಿ ಕೆಳಗಿತ್ತು.
ತಾಯಿ ಕೆಳಗೆ,
ಹಾಂ
ಅವನು ಒಳಗೆ ಬ
ಸೆಂಟ್ರಿನಲ್ಲಿ ಅವನು, ಮಗು ಮೇಲೆ.
ಹಾಂ ಹಾಂ
ಇಷ್ಟು
ಒಳಗೆ ಬಂದಿದ್ನಲ್ಲ ಅವಾಗ ಏನು ಮಾತಾಡಿದ್ನ?
ಅವನು ಏನು ನಾವು ಇರಲಿಲ್ಲ ಸರ್, ಹೊರಗಡೆ ಇದ್ವಿ.
ಹ್ಞೂ
ಹ್ಞೂ
ಹಾಂ, ಒಳಗೆ ಹೇಳಿಕೆ ಕೊಟ್ಟು ಮಾತಾಡಿದ್ದಾನೆ.
ಹ್ಞೂ
ಫೋನ್ ಫೋನ್ ಸೈಲೆಂಟ್ ಹಾಂ.
ಹ್ಞೂ ಸರ್, ಇಷ್ಟು ನಡೆದೈತೆ.
ಅಲ್ಲಿ ಏನು ಏನು ಮತ್ತೆ ಏನು ಮತ್ತೆ ಬರ್ಸಿದಾನ ಅವ್ರಿಗೆ, ಏನು ಕೊಟ್ಟಿದ್ದಾನ, ಔಷಧಿ ಹಾಕಿದಾನ, ಹೆಂಗೆ ಹೆಂಗೆ ಅವ್ರಿಗೆ ಒಂದೇ ಸಲ ಮೂವರು ನೀ ಚಾಕು ಹಾಕ?
ಮೂ ಅದೇನೋ ಸ್ಪೇರ್ ಮಾಡಿದ್ದಾನೆ ಅಂತೇಳಿ,
ಸ್ಪ್ರೇ ಸ್ಪ್ರೇ
ಸ್ಪ್ರೇ ಮಾಡಿದಾನ?
ಸ್ಪ್ರೇ ಮಾಡಿದ್ದಾನೆ ಅಂತ ಅವನು ಹೇಳಿರ್ತಕ್ಕಂಥ ಮಾತು ಸರ್.
ಮಾಡಿದ.
ಹಾಂ, ಅವ್ರಿಗೆ
ಹಾಂ ಹಾಂ
ಇಷ್ಟು ಮಾತಾ.
ಮಬ್ಬು ಬಂದಿದೆ ಅವಾಗ.
ಹಾಂ ಸರ್, ಆ ಮುಖ ಮೂರ್ಛೆ ಹೋದಾಗ ಮೂರು ಜನನು ಕತ್ತು ಕೊಯ್ದು ಗುಂಡಿ ಒಳಕ್ಕೆ ಹಾಕಿದ್ದಾನೆ.
ಹಾಂ
ಅವ್ರ ತಂದೆಯ ತೊಡೆಯನ್ನು ಗುಂಡಿ ಹಿಡಿಲಿದ್ದಕ್ಕೆ ಅವ್ರ ಗೊಂಡೆ ತಂದೆಯ ತೊಡೆಯನ್ನು ಸಹ ಕೊಯ್ದು ಇದು ಮಾಡಿದ್ದಾನೆ ಸರ್.
ಹಾಂ, ಡೌನ್ ಮಾಡ್ರಿ.
ಎರಡು ಎರಡು ಕಾ ಎರಡು
ಸಪ್ರೇಟ್ ಮಾಡ್ಯಾನ?
ಎರಡು ತೊಡೆಯನ್ನು ಕೊಯ್ದು ಕೆಳಗಡೆ ಗುಂಡಿ ಸಾಲ್ಟೇಜ್ ಆತಲ್ಲ,
ಹಾಂ,
ಹಾಂ,
ಸಾಲ್ಟೇಜ್ ಆದಕ್ಕೆ ಹಿಂಗೆ ರೌಂಡ್ ಮಾಡಿಸಿ ಹಾಕಿದ್ದಾನೆ.
ಹ್ಞೂ
ಏನು ಮಷಿನ್ಲೆ ಕಟ್ ಮಾಡಿದಾನೆ ಸರ್?
ಇಲ್ಲ, ಗುಂಡಿ ಆರೆ ಪಾರೆ ಎಲ್ಲ ಅಲ್ಲಿದ್ವಿ ಸಹ, ಇದು ಮಾಡ್ಕೊಂಡು ಗುಂಡಿ ತೆಗೆದು ಇದು ಮಾಡಿದ್ದಾನೆ ಸರ್.
ಸರ್ ಬೈಟ್ ತಗೋತೈತೆ ಬೈಟ್.
ಓಕೆ, ನಿಮ್ಮ ಹೆಸರು ಸರ್?
ಏನು ಏನು ಕಾರಣ ಅಂತ ಏನು ಹೇಳಿದ್ನ?
ನಮ್ಮ ಹೆಸರು ರುದ್ರಪ್ಪ ಸರ್, ದೊಡ್ಡ ಕಿಡದಳ್ಳಿ.
ಏನು ಕಾರಣ?
ಕಾರಣ ಏನು ಇಲ್ಲ ಸರ್, ಕಾರಣ ಏನು ಹೇಳಿಲ್ಲ.
ಹ್ಞೂ ಹ್ಞೂ
ಇನ್ನು ರೊಕ್ಕದ್ದು ಇರ್ಬೋದೇನೋ ಅದು ಗೊತ್ತಿಲ್ಲ ಸರ್. ಒಟ್ಟು ಕಾರಣ ಅವನೇನು ಹೇಳಿಲ್ಲ.
ಒಬ್ಬನೇ ಮಾಡ್ಯಾನ ಇದೆಲ್ಲ, ಬೇರೆ ಯಾರು ಇದ್ದಾರೆ ಇದ್ರ ಜೊತೆ?
ಒಬ್ಬನೇ ಮಾಡಿದ್ದಾನೆ ಅಂತಕ್ಕಂಥ ಮಾಹಿತಿ ಅವನು ಹೇಳಿದ್ದಾನೆ ಸರ್.
ಹ್ಞೂ ಹ್ಞೂ ಅವ್ರು ಯಾರು ಇನ್ನೊಬ್ರು ಯಾರೋ ಸಂಬಂಧಿಕರ ಜೊತೆ?
ಈ ಸಂಬಂಧಿಕರು ಅಂದರೆ ಬೆಂಗಳೂರಿನಲ್ಲಿ ಹೋದಾಗ ಆ ಸಂಬಂಧಿಕರನ್ನ ಅವನು ನಮ್ಮ ಅಪ್ಪ ಅಮ್ಮ ಇಲ್ಲ ಅಂತೇಳಿ ಹದಿನಾಲ್ಕು ಲಕ್ಷ ದುಡ್ಡು ತಂದಿದ್ದೀನಿ, ಅವ್ರಿಗೆ ಕೊಡ್ಬೇಕಾಯ್ತಂತ ಅವ್ರನ್ನ ಕರೆದ್ದಾನೆ ಅಷ್ಟೇ ಅಲ್ಲಿಗೆ.
ಹಾಂ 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 ಇಲ್ಲೆಲ್ಲ ಮಾಡಿದ್ದು ಒಬ್ಬನೇ?
ಅಷ್ಟಕ್ಕೆ ಇಲ್ಲೆಲ್ಲ ಮಾಡಿರೋದು ಒಬ್ಬನೇ ಅಂತ ಹೇಳಿದ್ದಾನೆ ಸರ್.
ಮನೇಲಿ ಏನೋ ದುಡ್ಡಿತ್ತಾ? ದುಡ್ಡು ಏನಾರು ತೊಗೊಂಡೋಗಿದ್ನಾ?
ಕ್ಯಾಮ್ರಾ
ದುಡ್ಡು ಸಾರು, ದುಡ್ಡು ಇತ್ತು ಇಲ್ಲ ಗೊತ್ತಿಲ್ಲ, ನಾಲ್ಕು ಲಕ್ಷ ದುಡ್ಡಿತ್ತು ಅಂತ ಹೇಳಿದ್ದಾನೆ ಅಲ್ಲಿ.
ಹ್ಞೂ, ಹದಿನಾಲ್ಕು ಲಕ್ಷ,
ಕ್ಯಾಮ್ರಾ
ನಾಲ್ಕು ಲಕ್ಷ ಇಲ್ಲಿ ನಾಲ್ಕು ಲಕ್ಷ ಐತೆ ಅಂತ ಹೇಳಿದ್ದಾನೆ.
ನಾಲ್ಕು ಲಕ್ಷ. ಹ್ಞೂ
ಇಲ್ಲಿ ಬಂದು ನೋಡಿದಾಗ Police ಇಲಾಖೆ ಎಲ್ಲ ನೋಡಿದಾಗ ಇಲ್ಲಿ ದುಡ್ಡು ಸಹ ಇರಲಿಲ್ಲ ಅಂತ ಹೇಳಿದ್ರು ಸರ್.
ಹ್ಞೂ ಏನು ಕುಡಿತಿದ್ನಾ?
ಎಣ್ಣೆ ಪಣ್ಣೆ ಹೊಡಿತಿದ್ದ ಅಂತ ಗೊತ್ತಿಲ್ಲ ಸರ್.
ಹ್ಞೂ.
ಅದು ಯಾವ ರೀತಿಯಾಗಿ ಯಾಕೆ ಮಾಡಿದ ಅನ್ನೋದು ಅವನಿಗೆ ಗೊತ್ತು.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ದೊಡ್ಡ ಕಿಡದ ರುದ್ರಣ್ಣ ಸರ್.
ಬರ್ರಿ ಸುರೇಶ್ ಅವರ, ಬರ್ರಿ ಸುರೇಶ್ ಅವ್ರ.
ಆದಂಥ ಭೀಮರಾಜನವ್ರನ್ನ ಮೇಲ್ಗಡೆ ಇತ್ತು ಶವ.
ಹ್ಞೂ ಹ್ಞೂ ಹ್ಞೂ
ಮತ್ತು ಎರಡನೇದಾಗಿ ನನ್ನ ತಂಗಿಯಾದಂಥ ಅಮೃತಂದಿತ್ತು.
ಹ್ಞೂ
ಮೂರನೇದಾಗಿ ಅವ್ರ ತಾಯಿಯಾದಂಥ ಜಯಲಕ್ಷ್ಮಿದು ಮೂರನೇ ತಳದಲ್ಲಿತ್ತು.
ಹ್ಞೂ
ಅದನ್ನೆಲ್ಲ ಪರಿಶೀಲನೆ ಮಾಡಿ ಆಚೆ ಬಂದು ಸರ್ ನಾವು.
ಹ್ಞೂ
ಹೆಂಗೆ ಹೆಂಗೆ ಮಾಡಿದಾನೆ ಮಾಡ್ರ ಅದನ್ನ?
ಸರ್ ಕುತ್ತಿಗೆ ಕೊಯ್ದಿದ್ದಾನೆ ಸರ್, ಎರಡು ಕುತ್ತಿಗೆ ಕೊಯ್ದಿರೋದು ಕಾಣ್ತು. ಅವ್ರು ಸ್ಪ್ರೇ ಮಾಡಿದಾನೆ ಇಲ್ಲ ನಮಗೆ ಗೊತ್ತಿಲ್ಲ ಸರ್.
ಸ್ಪ್ರೇ ಮಾಡಿ.
ಅದು ಅದು ನಾವು ಕಾಣ್ದಿದ್ದು ವಿಚಾರ.
ಹ್ಞೂ ಹ್ಞೂ ಹ್ಞೂ
ಚಾಕು ತಗೊಂಡು
ಚಾಕು ತಗೊಂಡು ಏನು ಏನಲ್ಲಿ ಕಟ್ ಮಾಡಿದಾನೆ ಒಂದು ಸ್ವಲ್ಪ ಕುತ್ತಿಗೆ ಕೊಯ್ದಿದ್ದಾನೆ.
ಹ್ಞೂ
ತಂಗಿದು ಮತ್ತು ತಂದೆದು, ಮತ್ತು ಅವ್ರ ತಂದೆದು ತೊಡೆ ಆ ಗುಂಡಿ ಇಡಿಸ್ದಿದ್ದಕ್ಕೋಸ್ಕರ ತೊಡೆ ಭಾಗನ ಮಾಂಸದ ಖಂಡನೆಲ್ಲ ಕೊಯ್ದು ಆ ಗುಂಡಿ ಒಳಗೆ ಹಾಕಿದ್ದಾನೆ ಸರ್.
ಹ್ಞೂ ಹ್ಞೂ ಅಂದ್ರೆ ಮೊಣಕಾಲಿಂದ ಕೆಳಗಡೆ ಎಲ್ಲ ಹಾ
ಮೊಣಕಾಲಿಂದ ಈ ತೊಡೆಯಿಂದ ಕೆಳಗಡೆ ಸರ್
ಪೂರ್ತಿ ಕಟ್ ಮಾಡಿಬಿಟ್ಟನ?
ಪೂರ್ತಿ ಕಟ್ ಮಾಡಿಬಿಡಿದ.
ಪೂರ್ತಿ ಕಟ್ ಮಾಡಿದ್ದಾನೆ ಸರ್.
ಅದು ಕಡೆ ಬಂದಿದೆ ಹೊರಗಡೆ.
ಕೆಳಗಡೆ ತಳದಲ್ಲಿತ್ತು ಸರ್ ಅದು, ಸೈಡಲ್ಲಿ ಸೈಡಲ್ಲಿದ್ದು ಸೈಡಲ್ಲಿದ್ದು ಮತ್ತೆ ಎತ್ತದ ಎಣೆ ಎತ್ತದಂಗೆಲ್ಲ ತಳದಲ್ಲಿತ್ತು ಅದು
ಹಾಂ ಹಾಂ ಹಾಂ.
ಹ್ಮ್ ಹ್ಮ್
ಮಾಂಸಖಂಡಗಳು.
ಆಮೇಲೆ ಅವನು ಅವನು ಅವನು
ಮನೆ ತುಂಬ ರಕ್ತ ಎಲ್ಲ ಬಿದ್ದಿತ್ತಾ?
ಎರಡು ತುಂಡು ಮಾಡಿದಾನೆ ಅಂದ್ರು.
ಮನೆ ತುಂಬ ರಕ್ತ ಕಲೆಗಳು ಏನು ಕಾಣಿಸ್ತಿಲ್ಲ ಸರ್. ಅದು ರಕ್ತ ಕಲೆಗಳು ಅನ್ನೋದು ಒಂದು ಚೂರು ಅಲ್ಲಿ ಬೀರು ಇದೆ ರೂಮಲ್ಲಿ, ಆ ಬೀರುವಾದ ಹತ್ರ ಒಂದು ಸ್ವಲ್ಪ ಕಲೆ ಬಿಟ್ಟರೆ ಇನ್ನು ರಕ್ತ ಕಲೆಗಳು ಮನೆಯಲ್ಲಿ ಎಲ್ಲ ಹುಡುಕಿದ್ರು ಏನು ಕಾಣಲ್ಲ ಸರ್.
ಈಗ ಅವ್ನು ಒಳಗಡೆ ಬಂದಿದ್ನಲ್ಲ, ಅವಾಗ ಏನು ಹೇಳ್ದ ಅಲ್ಲಿ?
ಯಾ ಬಟ್ಟೆಯಲ್ಲಿ ಏನು ಒರೆಸಾಕಿರೋದಿಲ್ಲ ಸರ್, ಹಾಸಿಗೆಯಲ್ಲಿ.
ಅದಲ್ಲ, ಅವ್ನು ಒಳಗಡೆ ಬಂದಿದ್ನಲ್ಲ Akshay,
ಹಾಂ
Akshay ಏನು ಮಾತಾಡಿದ್ನಾ?
ಆವಾಗ ಏನು ಹೇಳ್ದ ಅಲ್ಲಿ?
ಇಲ್ಲ ಸರ್, ನಮ್ಮ ಎದುರಿಗೆ ಏನು ವಿಚಾರಣೆ ಮಾಡಲಿಲ್ಲ ಸರ್ ಅವರು.
ಅಲ್ಲಿ ಏನು ಮಾತಾಡಿದ? ಹಾಂ ಹಾಂ
ಅವನು ಏನು ಹೇಳಿಕೆ ಕೊಟ್ಟಿದ್ದಾನೋ ನಮಗೆ ಗೊತ್ತಿಲ್ಲ ಸರ್. ಅದು ಯಾತ್ರ ಬಗ್ಗೆ ಕೊಲೆ ಮಾಡಿದೆ ಅಂತಂದು ಗೊತ್ತಿಲ್ಲ.
ಹ್ಞೂ ಹ್ಞೂ.
ಓಕೆ.
ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಬಾಬು ಸರ್.
ಏನಾಗ್ಬೇಕು ಸರ್ ನೀವು ಅವ್ರಿಗೆ?
ಸರ್ ಅವರ ಅಣ್ಣ ಸರ್ ನಾನು. ನಮ್ಮ ಹೌದು ಸರ್.
ಸರ್ ಈಗ ಹಿಂಗೆ ಮಾಡಿದಾನೆ, ಏನು ಹೇಳಕ್ ಬಯಸ್ತೀವಿ ಸರ್? ಇಂಥವ್ರಿಗೆ ಏನು ಆಗ್ಬೇಕಂತೀರಿ?
ಸರ್ ಅಂಥವ್ರಿಗೆ ಕಾನೂನು ಪ್ರಕಾರ ಕಠಿಣ ಶಿಕ್ಷೆ ಆಗಬೇಕು ಅಂತ ನಾನು ಬಯಸ್ತೀನಿ sir.
Bengaluru city Maiko layout sub division Tilaknagar police ಸ್ಟೇಷನಲ್ಲಿ Akshay ಅನ್ನೋ ವ್ಯಕ್ತಿ, around twenty four years, resident of Kottur town. ಇವರು ಅವ್ರ ತಂದೆ ಆದ ಭೀಮರಾಜ್, ತಾಯಿ ಜಯಲಕ್ಷ್ಮಿ ಮತ್ತು ತಂಗಿ ಅಮೃತ, ಇವ್ರು ಮೂರು ಜನ ಜಯದೇವ ಹಾಸ್ಪಿಟ್ಲಿಗೆ ಚೆಕಪ್ಗೆ ಹೋದಾಗ ಹೋದಾಗಿಂದ ಕಾಣೆಯಾಗಿದ್ದಾರೆ ಅಂತ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕ್ಕೆ ತಿಲಕ್ ನಗರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋಗಿ ಕೊಡ್ತಾರೆ. ಅದ್ರ ಬೇಸಿಸ್ ಮೇಲೆ ತಿಲಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ crime number thirty five of twenty ಸಿಕ್ಸಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಆನಂತರ ಆ ಮಿಸ್ಸಿಂಗ್ ಕಂಪ್ಲೇಂಟಲ್ಲಿ ಅವರು ತನಿಖೆ ಕೈಗೊಂಡಾಗ ಮತ್ತು ಇವ್ರನ್ನ Akshay ಅವ್ರನ್ನ ಅವ್ರನ್ನ ವಿಚಾರಣೆ ಮಾಡಿದಾಗ ಅವರ ಹೇಳಿಕೆಯಲ್ಲಿ ಕೆಲವು ಡಿಸ್ಕ್ರಿಪೆನ್ಸೀಸ್ ಕಂಡು ಬಂದಿದ್ದರಿಂದ ಅನಂತರದಲ್ಲಿ ಹೆಚ್ಚಿನ ವಿಚಾರಣೆ ಮತ್ತು ತನಿಖೆ ಕೈಗೊಂಡಾಗ ಅದ್ರ ಬೇಸ್ ಅವ್ರಿಗೆ ದೊರೆತ ಮಾಹಿತಿ ಮೇರೆಗೆ ಅವರು ನಿನ್ನೆ ದಿನ ತಿಲಕ್ ನಗರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿದೆ. ಆ ಮರ್ಡರ್ ಕೇಸ್ ತನಿಖೆಯಲ್ಲಿ ಈ ದಿನ ತಿಲಕ್ ನಗರ್ ಇನ್ಸ್ಪೆಕ್ಟ್ರು ಮತ್ತು ಅವ್ರ ತಂಡ ಬಂದು ಇಲ್ಲಿ ಸ್ಥಳ ಮಹಜರ್ ಮಾಡಿದ್ದಾರೆ. Kottur ಟೌನಲ್ಲಿ ಸ್ಥಳ ಮಹಜರ್ ಮಾಡಿ ಅನಂತರದಲ್ಲಿ ಅವರು ಲೋಕಲ್ ಅಸಿಸ್ಟೆನ್ಸ್ ಕೇಳಿದರು, ಅದೆಲ್ಲ ನಾವು ಕೊಟ್ಟಿದ್ದೀವಿ. ಮತ್ತು ಎ ಸಿ ಅವರ ಸಮ್ಮುಖದಲ್ಲಿ ಅವರು ಎಕ್ಸಿಮೇಷನ್ ಪ್ರೋಸೆಸ್ ಮಾಡಿ ಸದ್ಯ ಇವಾಗ ಪೋಸ್ಟ್ ಮಾರ್ಟಮ್ ಕೈಗೊಂಡಿದ್ದಾರೆ. ಆ ನಂತರದಲ್ಲಿ ಅವರು ತನಿಖೆನ ಮುಂದುವರಿಸ್ತಾರೆ.
ಕೊಲೆಗೆ ಏನು
ಯೂಸ್ ಮಾಡಿದ್ದಾರೆ ಸರ್?
ಇದು ವೆಪನ್ ಆಗಲಿ ಮತ್ತು ಮೋಟಿವ್ ಆಗಲಿ ಇನ್ನೂ ತನಿಖೆ ಕೈಗೊಳ್ತಾ ಇದ್ದಾರೆ. ಆ ನಂತರದಲ್ಲಿ ಪೋಸ್ಟ್ ಮಾರ್ಟಮ್ ಫೈಂಡಿಂಗ್ಸ್ ಮೇಲೆ ಅದೆಲ್ಲ ಬೆಳಕಿಗೆ ಬರುತ್ತೆ.
ಬಾಡಿ
ಬಾಡಿ ಎಲ್ಲ ಎಲ್ಲಿ
ಕಾರಣ ಏನು ಅಂತ ಗೊತ್ತಾಯ್ತು?
ಬಾಡಿ ಎಲ್ಲ ಒಂದೇ ಕಡೆ ಇತ್ತು ಮೇಡಮ್?
ಬಾಡಿ ಎಲ್ಲ ಒಂದೇ ಕಡೆ ಇತ್ತು.
ಒಂದು ಗುಂಡು ಗುಂಡು ಗುಂಡಿ ತೋಡಿತ್ತ ಮೇಡಮ್, ಹೇಗೆ ಮೇಡಮ್?
ಹೌದು ಹೌದು, ಒಂದೇ ಕಡೆಯಿಂದ ಅವರು ಎಕ್ಸುಮೇಷನ್ ಪ್ರೋಸೆಸ್ ಮಾಡಿ ಅದನ್ನು ಪ್ರೊಸೀಜರ್ ಪ್ರಕಾರ ಅದನ್ನು ಪೋಸ್ಟ್ ಮಾರ್ಟಮ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ.
ಎಷ್ಟು ಇನ್ಸಿಡೆಂಟ್ ಆಗಿದ್ದು ಯಾವ್ದು ಡೇಟ್ ಮೇಡಮ್?
ಇದೆಲ್ಲ ತನಿಖೆಯಲ್ಲಿದೆ. ಇವರು they are undertaking investigation.
ಹಾಂ.
All facts will be revealed during investigation.
but ಏನು ಕಾರಣ ಮೇಡಮ್, ಏನು ರೀಸನ್?
ಇದನ್ನು ತನಿಖೆ ಕೈಗೊಂಡು ಪೂರ್ಣ
ಯಾಕಂದ್ರೆ ಮೇಡಮ್
ಯಾಕಂದ್ರೆ ತಂದೆ
ಆದಮೇಲೆ ಗೊತ್ತಾಗುತ್ತೆ.
ಯಾಕಂದ್ರೆ ಮೇಡಮ್ ಎರಡು ಮೂರು ಜನರ ಕೊಲೆ ಮಾಡಿರುವಂಥದ್ದು ಒಂದು ಹಣದ ಸಂಬಂಧಪಟ್ಟೆ ಅಂತ ಹೇಳ್ತಾರೆ, ಒಂದು ಲವ್ ಕೇಸ್ ಅಂತ.
ತಾಯಿ ತಂಗಿನಂತ ಕೊಲ್ಲೆ ಅಂತ ಪ್ರಕರಣ.
ಹಿಂಗಾಗಿ ಕನ್ಫ್ಯೂಷನ್ಸ್ ಆಗ್ತಾ ಇದೆ.
ಹೌದು, ಈ ಪ್ರಕರಣದ ತನಿಖೆ ಇವಾಗ ಪಿ ಐ ತಿಲಕ್ ನಗರ್ ಅವರು ಮಾಡ್ತಾ ಇದ್ದಾರೆ.
ಅದಕ್ಕೆ ಯಾವುದು
ಸೊ ಅವರು ತನಿಖೆ ಕೈಗೊಂಡು ಪೂರ್ಣ ಮಾಡಿದ್ಮೇಲೆ ಇದರದ್ದು ಫ್ಯಾಕ್ಟ್ಸ್ ಗೊತ್ತಾಗುತ್ತೆ.
ಎಂದು ಮ ಅಂದ್ರೆ
ಆಮೇಲೆ ಆಮೇಲೆ Kottur ಸ್ಟೇಷನ್ಗೆ ಏನಾದರೂ ಕೇಸ್ ವರ್ಗಾವಣೆ ಆಗುತ್ತೆ ಮೇಡಮ್?
ಅದೇ ಅದ್ರ ಬಗ್ಗೆ ಅವರು ತನಿಖೆ ಪೂರ್ಣಗೊಳಿಸಿ ಆನಂತರದಲ್ಲಿ ಅವ್ರು ಏನು ಕ್ರಮ ತಗೋತಾರೆ, ನಮಗೆ ತನಿಖೆ ಹಸ್ತಾಂತರ ಮಾಡಿದ್ರೆ ಆನಂತರದಲ್ಲಿ ನಾವು ತನಿಖೆ ಎತ್ ಕೈಗೆತ್ಕೊಂಡು ಆನಂತರದಲ್ಲಿ ನಾವು ಇನ್ವೆಸ್ಟಿಗೇಟ್ ಮಾಡ್ತೀವಿ.
ಮರ್ಡರ್ ಆಗಿದ್ದ ಡೇಟ್ ಏನಾದರೂ ಮರ್ಡರ್ ಆಗಿದ್ದ ಡೇಟ್ ಯಾವಾಗ?
ಅದಿನ್ನು ಈಗಲೇ ಹೇಳಕ್ಕೆ ಬರೋಲ್ಲ, it is under investigation.
Sir May
Body ಎಷ್ಟು ಪಾರ್ಟ್ಸ್ ಇದ್ದು ಮೇಡಮ್? ಅಂದರೆ ಮೂರು ಮೂರು ಬಾಡಿನಾ ಎಷ್ಟು?
ಎಷ್ಟು ಮೂರು ಮೂರು ಬಾಡಿನ ಎಷ್ಟು ಬಾಡಿ ಇದ್ದು?
ಅಲ್ಲ, ಅವ್ರ ಈಗ ಎಕ್ಸುಮೇಷನ್ ಮಾಡಿದಾಗ ಮೂರು ಬಾಡಿ ಸಿಕ್ಕಿ ಅದನ್ನು ಪೋಸ್ಟ್ ಮಾರ್ಟಮ್ಗೆ ಕಳಿಸಿದ್ದೀವಿ.
ಮತ್ತು ಈ ಕ್ರೈಮಲ್ಲಿ ಒಬ್ಬರೇ ಭಾಗವಹಿಸಿದ್ರೆ ಯಾರಾದರೂ ಅವನಿಗೆ ಏನಾದರೂ ಸಪೋರ್ಟ್ ಮಾಡಿದ್ರು ಆ ಥರದ್ದು ಏನಾದರೂ?
ಈಗ ಎಫ್ ಐ ಆರಲ್ಲಿ ಇಬ್ಬರ ಹೆಸರಿದೆ, ಅದು ಅವ್ರ ತನಿಖೆಯಲ್ಲಿ ಮುಂದೆ ಫ್ಯಾಕ್ಟ್ಸ್ ಗೊತ್ತಾಗುತ್ತೆ.
ಮನೆಯಲ್ಲಿ ಏನಾದರೂ ಸ್ಪ್ರೇ ಏನಾದರೂ ಸಿಕ್ಕಿದೆಯಾ ಮೇಡಮ್? ಈ ರೀತಿ ಕಟ್ಟರ್ ಕಟ್ಟರ್ ಮಷೀನು ಸ್ಪ್ರೇ ಆ ರೀತಿ?
ಇಲ್ಲ, ಅವ್ರಿಗೇನೇನು ಅವರು ಸ್ಪಾಟ್ ಮಹಜರ್ ಮಾಡಿದಾಗ ಅವರು ಸೀಜರ್ ಮಾಡ್ಕೊಂಡಿದ್ದಾರೆ ಪಂಚರ ಸಮಕ್ಷಮ. So whatever was important for their investigation, they have seized it.
Body ಸ್ಥಿತಿ ಹೇಗಿತ್ತು? ಅದೇನು ಕಟ್ ಮಾಡಿದ ಬಾಡಿ ಏನು ತುಂಡು ತುಂಡಾಗಿ ಕತ್ತರಿಸಿದ್ನ ಅಥವಾ ಈ ರೀತಿ?
Thank.